ಅಂತಿಮ ಘಟ್ಟ, ಎಲ್ಲರೂ ಹಸಿವಾಗ್ಯದ. 5-5 ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಕಾರ್ಯಕ್ರಮದ ಈ ಅಂತಿಮ ಘಟ್ಟದಲ್ಲಿ ನಮಗ ನೀವೇನ ಸೀರೆಯನ್ನು ಉಟ್ಕೊಂಡಿರಲ್ಲ, ಆ ಸೀರೆಯನ್ನ ನಮ್ಮ ಸ್ನೇಹಿತರು, ನಮ್ಮ ಜೊತೆಗೆ ಯಾವತ್ತೂ ಒಡನಾಟಿರ್ತಕ್ಕಂಥ ನಮ್ಮ ಜೋಗಿನ್ ದಂಪತಿಗಳು ನಮಗೆ ಸಹಕಾರ ಕೊಟ್ಟಾರ. ಆ ಲಕ್ಷ್ಮಣ್ ಜೋಗಿನ್ ದಂಪತಿಗಳು ದೇವರ ಆರೋಗ್ಯ ಆಯುಷ್ಯ ಕೊಡ್ಲಿ, ನಮ್ಮ ಜೊತೆಗೆ ಯಾವತ್ತೂ ಇನ್ನೂ ಆರ್ಥಿಕವಾಗಿ ಸದೃಢ ಆಗಲಿ. ಸಾಮಾಜಿಕ ಸಂಘಟನೆಯಲ್ಲಿ ನಮ್ಮವರ ಈ ಮಟ್ಟಕ್ಕ ಒಬ್ಬ ದೊಡ್ಡ ಜೋಗಿನವರು ಅಂದ್ರ ಕಾಂಟ್ರಾಕ್ಟರ್, KEB contractor, ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಬೆಳೀಲಿ. ಅವರು ಇದೇ ರೀತಿ ಸಾಮಾಜಿಕ ಶೈಕ್ಷಣಿಕ ಮಕ್ಕಳಿಗೆ ಎಲ್ಲ ರೀತಿಯಿಂದ ಆರ್ಥಿಕ ಸಹಾಯ ಮಾಡಲಿ. ನಮ್ಮಂತ ಸಂಘಟನೆಗಾರರಿಗೆ ಅವರಿದ್ರೆ ನಾವು ಸಂಘಟನೆ ಅಂದ್ರೆ ಇಂಥವ್ರು ಮುಂದೆ ಬಂದ್ರೆ ನಮ್ಮ ಸಂಘಟನೆ ಸಮಾಜನ ಒಗ್ಗೂಡಿಸ್ಲಿಕ್ಕೆ ಸಾಧ್ಯದ. ಅವ್ರನ್ನ ಈ ಸಂದರ್ಭದಲ್ಲಿ ಅಜ್ಜವ್ರ ಮುಖಾಂತರ ಪ್ರೀತಿಪೂರ್ವಕವಾಗಿ ಗೌರವ ಸಮರ್ಪಣೆ ಮಾಡ್ತಾ ಇದ್ದಾರೆ. ದಯಮಾಡಿ ದಂಪತಿಗಳು ವೇದಿಕೆ ಬರಬೇಕು ಕೇಳ್ಕೊತಾರೆ. ಶ್ರೀಗಳು ಅವರನ್ನ ಪ್ರೀತಿಪೂರ್ವವಾಗಿ ಸತ್ಕರಿಸಿ ಗೌರವಿಸಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಅವರ ದೇವರ ಆರೋಗ್ಯ ಆಯುಷ್ಯ ಕೊಡೋದ್ರ ಮುಖಾಂತರ ಅವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಮುಂದೆ ಬರಲಿ ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಜೋರಾದ ಚಪ್ಪಾಳೆ ಅವರಿಗೆ. ಎಲ್ಲ ರೀತಿಯ ಜಿಲ್ಲಾ ಆಡಳಿತದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ಹಾಗೂ ಮಹಾನಗರ ಪಾಲಿಕೆ ವತಿಯಿಂದ ನಮಗೆಲ್ಲ ಅನೇಕ ಸೌಲಭ್ಯಗಳನ್ನು ಒದಗಿಸಿ ಸಹಕಾರ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಪ್ರತ್ಯಕ್ಷವಾಗಿ ಅವರು ಕೂಡ ನಮಗ ಅನುಕೂಲ ಮಾಡಿಕೊಟ್ಟಾರ. ಮಾನ್ಯ ಜಿಲ್ಲಾಧಿಕಾರಿ ಪರವಾಗಿ ಬಂದಂಥ ಅಧಿಕಾರಿ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ನಮ್ಮ ಮತ್ತೋರ್ವ ಸಹೋದರಿಯಾದಂಥ ವಿದ್ಯಾವತಿ ಭಜಂತ್ರಿಯವರು ಕೂಡ ಈ ಸಂದರ್ಭದಲ್ಲಿ ನಾವು ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೀವಿ. ದಯಮಾಡಿ ಅವರನ್ನು ಕೂಡ ಸತ್ಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಅವರನ್ನ ಜೋರಾದ ಚಪ್ಪಾಳೆ ತಟ್ಟುವುದ್ರ ಮುಖಾಂತರ ನಾವು ಗೌರವಿಸ್ತಾ ಇದ್ದೀವಿ. ಅವರನ್ನ ಸತ್ಕರಿಸ್ತೀವಿ.
ಪೂಜ್ಯ ಶ್ರೀಗಳನ್ನ ಅಷ್ಟೇ ಪ್ರೀತಿಪೂರ್ವಕವಾಗಿ ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿ ತಮ್ಮ ಅನಿಸಿಕೆಗಳನ್ನ ನಮ್ಗೆ ಹಂಚಿಕೊಂಡ್ರು. ಅವರ ಬಂದಂತ ಅವರ ಆಗಮವೇ ನಮ್ಗೆ ಆಶೀರ್ವಾದ. ಅವ್ರಿಗೂ ಕೂಡ ಸಮಸ್ತ ಬೆಳಗಾವಿಯ ದೇವಾಂಗ ಸಮಾಜ, ನೇಕಾರ ಸಮಾಜದಿಂದ ಅತ್ಯಂತ ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರ ಗೌರವ ಸಮರ್ಪಣೆ ಕೊಡ್ತಾ ಇದೀವಿ. ಅದಕ್ಕೆ ದಯವಿಟ್ಟು ಅವ್ರು ಸ್ವೀಕರಿಸ್ಬೇಕಂತೇಳಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಕೃತಜ್ಞರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಗೌರವಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಎಲ್ಲ ಸಮಾಜದ ಅಧ್ಯಕ್ಷರುಗಳಿಗೆ ಮತ್ತೆ ಬೆಳಗಾವಿಯಿಂದ ಬಂದಂತ ನಮ್ಮ ಬೇರೆ ಸಮುದಾಯದ ಜಂಗಮ ಒಕ್ಕೂಟ ಸಮಾಜದ ಹಿರಿಯರು, ಬೇರೆ ಬೇರೆ ಸಮಾಜದ ಅಧ್ಯಕ್ಷರು ಬಂದರು, ಅವರು ಕೂಡ ಅತ್ಯಂತ ಆದರಪೂರ್ವಕವಾಗಿ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅದೇ ರೀತಿ ನಮ್ಮ ಖಾನಾಪುರಿಯವರು ಮತ್ತು ಅನೇಕ ಶಂಕರ್ ಬಾಂದ್ರ ನಮ್ಮ ನಾಲ್ಕು ಜನ ಸಹೋದರರು ದೀಪಾಲಿ, ಪ್ರೀತಿ, ಲಕ್ಷ್ಮಿ, ಲಕ್ಷ್ಮಿನೂ ಇದೆ, ಪ್ರೀತಿನೂ ಇದೆ, ಮತ್ತ ಅಲ್ಲಿ ಭಕ್ತಿನೂ ಇದೆ. ಅವರೆಲ್ಲ ಸಹೋದರಿಗಳು ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಾದ. ಅವರು ಕೂಡ ಇದೇ ರೀತಿ ಸಾಮಾಜಿಕವಾಗಿ ರಾಜಕೀಯವಾಗಿ ಮುಂದೆ ಬರಲಿ. ಅವರು ನಮ್ಮ ಕಾರ್ಯಕ್ರಮ ಬಂದಕ್ಕೆ ಅವ್ರಿಗೂ ಪ್ರೀತಿಪೂರ್ವಕವಾಗಿ ಗೌರವ ಸಲ್ಲಿಸ್ತದೆ. ಅವರು ಕೂಡ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದನೆ ಸಲ್ಲಿಸಬೇಕು. ಎಲ್ಲ ಆನಂದ್ ಲಟ್ಟೆ ಆಗಿರ್ಬೋದು, ಕಿಶೋರ್ ಮಾಮ ಬಡಗಾವಿ ಆಗಿರ್ಬೋದು, MP ಮಾಮ ಗಂಗೋಡಿ ಅವರಾಗಿರ್ಬೋದು, ಅನೇಕ ಹಿರಿಯರು, ಹನುಮಂತ ಮಾಮ ಗರಡಿಯ ಪುಣ್ಯ ಆಗಿರ್ಬೋದು, ನಮ್ಮ ಗಾಯತ್ರಿ ಸೊಸೈಟಿಯ ಅಧ್ಯಕ್ಷರು ಹಿರಿಯರಾದಂತಹ ಶಿವಾನಂದ ಕಾಕ ಆಗಿರ್ಬೋದು, ಮತ್ತು ಸುಳಬಾವಿ ಗ್ರಾಮದಿಂದ ಅನೇಕ ಹಿರಿಯರು ಬಂದಾರ. ಎಲ್ಲ ಸಮಾಜ, ಕುರುವಿನ ಶೆಟ್ಟಿ ಸಮಾಜ, ಸಾಳಿ ಸಮಾಜ, ಪಟ್ಸಾಲಿ ಸಮಾಜ, ನಾಮದೇವ್ ಶೆಟ್ಟಿ ಸಮಾಜ ಹಾಗೂ ಎಲ್ಲ ಸಮಸ್ತ ನೇಕಾರ ದೇವಾಂಗ ಬಂಧುಗಳು ಈ ಕಾರ್ಯಕ್ರಮ ಯಶಸ್ಸಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಿದ್ರೆ ನಿಮ್ಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇದೇ ರೀತಿ ಸಮಾಜ ಸಂಘಟನೆಯಲ್ಲಿ ನಮ್ಗೆಲ್ಲ ಸಹಕಾರ ಕೊಡ್ರಿ ಅಂತ ಹೇಳ್ತಾ ನಮ್ಗ ಅನುಕೂಲ ಮಾಡಿಕೊಟ್ಟಂತ ವಿಶೇಷವಾಗಿ ಬನಶಂಕರಿ ದೇವಸ್ಥಾನ ಸಫಾರದಲ್ಲಿ ಬೆಳಗಾವಿಯ ಎಲ್ಲ ಹಿರಿಯರು ಟ್ರಸ್ಟಿಗಳು ಅವರೆಲ್ಲ ಇಂಥ ದೊಡ್ಡ ಒಂದು ಭವ್ಯವಾದಂಥ ಸಭಾಂಗಣ ಕೊಟ್ಟು ಎಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಟ್ಟಂತ ಲಲಿತೇಶ್ ಹೊನ್ನಳ್ಳಿ ಅವರು, ಇಡೀ ಟೀಮ್ ಎಲ್ಲ ಟ್ರಸ್ಟಿಗಳಿಗೆ, ಹಿರಿಯರಿಗೆ ಮತ್ತೊಮ್ಮೆ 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 ಪ್ರೀತಿಪೂರ್ವಕವಾಗಿ ವಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಆಯಿತು. ಎಲ್ಲರೂ ಭೋಜನ ವ್ಯವಸ್ಥೆ ಮಾಡಿದಾರ, ಅದನ್ನು ಸ್ವೀಕಾರ ಮಾಡಿ ನಮ್ಗೆ ಅನುವು ಮಾಡಿಕೊಡ್ಬೇಕಂತ ಹೇಳ್ತಾ ನನ್ನ ಮಾತಿ ವಿರಾಮ ಹೇಳ್ತೇನೆ. ಎಲ್ಲ ಮಹಿಳಾ ಮಣಿಗಳಿಗೆ, ಎಲ್ಲ ನನ್ನ ಸಹೋದರಿಯರಿಗೆ, ನಿಮ್ಮಿಂದಲೇ ಈ ಕಾರ್ಯಕ್ರಮ ಸಕ್ಸಸ್ ಆಯಿತು. ನಿಮ್ಮ ಪಾಲ್ವೇಕೆ ಅದು ಯಾವತ್ತೂ ನಮ್ಗೆ ಬೆಂಬಲ ಇರ್ತದ. ನಿಮ್ಮೆಲ್ಲ ನಾರಿ ಶಕ್ತಿಗೆ ಜಯವಾಗಲಿ ಅಂತ ಹೇಳ್ತಾ ನಿಮ್ಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ತುಂಬಾ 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 ಧನ್ಯವಾದ. ನಮಸ್ಕಾರ.